ಆಮೇಲೆ ಅಲ್ಲಿಯ ಮಸೀದಿಗೆ ಒಂದು ವಿಷಯ ತಿಳಿಸಿ ಎಲ್ಲೇ ಅಲ್ಲಿಂದ ಒಂದು 300-200 ಜನ ಬಂದರು. ಬಂದು ಇಲ್ಲಿ ಆದಷ್ಟು ನಾವು ಅವರನ್ನು ತೆಗೆಯಲಿಕ್ಕೆ ಪ್ರಯತ್ನ ಮಾಡಿದರು, ನಮ್ಮಿಂದ ಆಗಲಿಲ್ಲ.
ಯಾವ ಹಿಂದೂ ಆಗಲಿ ಮುಸಲ್ಮಾನರಾಗಲಿ ಇಲ್ಲಿ ಒಡೆದಾಡಿ ಸಾಯುವುದನ್ನು ಇದೊಂದು ಉದಾಹರಣೆ ಆಗಿರುತ್ತದೆ. ಇಲ್ಲಿ ಎರಡು ಸಮುದಾಯದ 4 ಜೀವಗಳನ್ನು ಕಳ್ಕೊಂಡಿದ್ದೇವೆ.
ಇದು ವಿಶೇಷವಾಗಿ ಈ ಫ್ರೈಡೆ ದಿನ ಅವರು ಮಸೀದಿಗೆ ಹೋಗದೆ ಇಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ಶುಕ್ರವಾರವಾಗಿ ಮಸೀದಿಗೆ ಹೋಗದು ಸಹ ಎಲ್ಲರೂ ಇಲ್ಲಿ ಇದ್ದುಕೊಂಡು ಎಲ್ಲ ಸಹಕಾರ, ಪ್ರತಿಯೊಂದು ಸಾಮಾನು ಇಲ್ಲಿಗೆ ಗಾಡಿ ಬರ್ತಾ ಇಲ್ಲ, ಒಂದು ದೂರ ಈ ಕಡೆ ಗಾಡಿ ಬರ್ತಾ ಇಲ್ಲ, ಆ ಗಾಡಿಗೆ ಎಲ್ಲ ಸಾಮಾನು ಅವರನ್ನು ತುಂಬಿಕೊಂಡು ಬಂದು ಎಲ್ಲ ಇಲ್ಲಿ ಕೆಲಸ ಮಾಡಿದ್ದಾರೆ. Montepadavu ಪಂಬ ಹಿತ್ತಲೆಂಬಲ್ಲಿ ಇವತ್ತು ಬೆಳಿಗ್ಗೆ ಒಂದು 4 ಗಂಟೆಗೆ ದೊಡ್ಡೊಂದು ದುರಂತ ನಡೆದಿದೆ. ನನಗೆ ಇಲ್ಲಿಂದ ಹತ್ತಿರ ನನ್ನ ನೇಬರ್ ಅವರು, ನನಗೆ 4 ಗಂಟೆಗೆ 4:30 ಗಂಟೆಗೆ ನನಗೆ ಫೋನ್ ಇಲ್ಲಿಂದ ಬಂತು. ನಾನು ಆಗಲೇ ನಮ್ಮ ಇಬ್ಬರನ್ನು, ಜಮೀಲ್ ಮತ್ತು ಆಸಿಫ್ ಅವರನ್ನು ಕರೆದುಕೊಂಡು ನಾನು ಆದಷ್ಟು ಬೇಗ ಇಲ್ಲಿಗೆ ಬಂದೆ. ಬರುವಾಗ ಕಾಂತಪ್ಪ ಪೂಜಾರಿ ಅವರು ಅವರ ಕಾಲು ಅವರ ಇದರ ಒಳಗಿತ್ತು. ಅದನ್ನು ನಾವು ಆಸಿಫ್ ಮತ್ತು ಜಮೀಲ್ ನಾವೆಲ್ಲ ಕೂಡಿ ಅವರ ಕಾಲನ್ನು ನಾವು ತೆಗೆದು ಆದಷ್ಟು ಬೇಗ ನಾವು ಅವರನ್ನು ನಿಟ್ಟೆ ಹಾಸ್ಪಿಟಲ್ಗೆ ಒಂದು ಕಾರಲ್ಲಿ ಅವರನ್ನು ಕಳಿಸಿದ್ವಿ. ಆಮೇಲೆ ಅಲ್ಲಿಯ ಮಸೀದಿಗೆ ಒಂದು ವಿಷಯ ತಿಳಿಸಿ ಎಲ್ಲೇ ಅಲ್ಲಿಂದ ಒಂದು 300-200 ಜನ ಬಂದರು. ಬಂದು ಇಲ್ಲಿ ಆದಷ್ಟು ನಾವು ಅವರನ್ನು ತೆಗೆಯಲಿಕ್ಕೆ ಪ್ರಯತ್ನ ಮಾಡಿದರು, ನಮ್ಮಿಂದ ಆಗಲಿಲ್ಲ. ಆಗಲೇ ನಾವು ತಹಸೀಲ್ದಾರ್ಗೆ, ಎಸಿಗೆ ಎಲ್ಲ ಬರುವಾಗ ಫೋನ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ, ಕೊನೆಗೆ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದೆ, ಎಲ್ಲರಿಗೆ ಫೋನ್ ಮಾಡಿ ಅವರಿಗೆಲ್ಲ ಮೆಸೇಜ್ ಕೊಟ್ಟು ನಾನು ಬಂದೆ.